Hi hello friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ನಾನಿವತ್ತು ಮಧ್ಯಾಹ್ನ ವ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಬಂದು ನೈಟ್, ನಾನು ನೈಟ್ ವಿಷನ್, ಇದು ನೈಟ್ ತೆಗೆದಿರುವಂತಹ ಒಂದು ಕ್ಲಿಪ್ ಆಗಿರುತ್ತೆ. ಸೊ ಕ್ಲೀನಿಂಗ್ ಎಲ್ಲ ಆದಮೇಲೆ ಯಾವ ರೀತಿ ಇದೆ ಅಂತ ನೀವು ನೋಡಬಹುದು. ನಾನಿವತ್ತು ನನ್ನ ಡೇ ಇನ್ ಅಂದರೆ A day in my life ಅಂತ ಮಧ್ಯಾಹ್ನ ನಂತರ ಏನೆಲ್ಲ ಕೆಲಸ ಮಾಡ್ಕೋತೀನಿ ಅದನ್ನೆಲ್ಲ ಶ್ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಹೊರಗಡೆ ಸಿಕ್ಕಾಪಟ್ಟೆ ಬಿಸಿಲಿದೆ. ಮಧ್ಯಾಹ್ನ ಎಲ್ಲ ಊಟ ಆದಮೇಲೆ ಸ್ವಲ್ಪ ಕ್ಲೀನಿಂಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ನೋಡ್ಬೋದು, ಇಲ್ಲೆಲ್ಲ ಮೆಸ್ಸೇ ಆಗಿದೆ. ಹಾಗೆ ಇಲ್ಲಿ ಕೂಡ ಅಷ್ಟೇ ಸ್ವಲ್ಪ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ಈ ಥರ ಇಲ್ಲಿ ಬಾಕ್ಸ್ಗಳನ್ನು ನಾನು ಈ ಥರ ಎಲ್ಲ ಅದರ ಕ್ಯಾಪನ್ನು ತೆಗೆದ್ಬಿಟ್ಟು ಎಲ್ಲ ವಾಶ್ ಮಾಡಿ ನೀಟಾಗಿ ಒರೆಸಿ ಇಟ್ಕೊಂಡಿದ್ದೀನಿ, ನೋಡ್ಬೋದು. ಸೊ ಇದಕ್ಕೆ ಅಂತ ಸಪ್ರೇಟಾಗಿ ಏನೂ ತೊಗೊಂಡು ಬಂದಿಲ್ಲ, ಬಟ್ ಇದ್ದಿದ್ರಲ್ಲೇ ಮ್ಯಾನೇಜ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇರುವಂಥದ್ದು. ಹಾಗೆ ಟಿಶ್ಯೂ ಪೇಪರ್ ಕೂಡ ಅಷ್ಟೇ, ಟಿಶ್ಯೂ ಪೇಪರ್ ನಮ್ಮ ಮನೆಯಲ್ಲಿ ಆ್ಯಸ್ ಯೂಶ್ವಲ್ ಇದ್ದೇ ಇರುತ್ತೆ, ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ಸೊ ನಾನು ಅದೇ ಹೇಳಿದ ಹಾಗೆ ಇಲ್ಲಿ ಕೆಲವೊಂದು ಕಿಚನಲ್ಲಿ ಕೆಲಸ ಜಾಸ್ತಿ ಇತ್ತು. ಉಪ್ಪನ್ನು ಉಪ್ಪೆಲ್ಲ ಖಾಲಿಯಾಗಿ ಹೋಗ್ಬಿಟ್ಟಿತ್ತು, ಅದನ್ನು ರೀಫಿಲ್ ಮಾಡಬೇಕಿತ್ತು. ಸೊ ಇಲ್ಲಿ ನಾನು ಲಾಸ್ಟ್ ಟೈಮ್ ನನಗೊಂದು ಗಿಫ್ಟ್ ಬಂದಿರೋದಿತ್ತಲ್ವ, ಅದರಲ್ಲಿ ಕೂಡ ಉಪ್ಪನ್ನು ಹಾಕಿ ಈ ಥರ ನಾನು ಎತ್ತಿಟ್ಕೊಂಡಿದ್ದೀನಿ. ಹಾಗೆ ಏನೆಲ್ಲ ಐಟಮ್ಸ್ಗಳು ಎಕ್ಸ್ಟ್ರಾಸ್ ಏನಾದ್ರು ಇದೆ ಹೊರಗಡೆಯಿಂದ ತೊಗೊಂಬಂದಿರುತ್ತೆ, ಅದನ್ನು ಈ ಥರ ನಾನು ಸ್ಟೋರ್ ಮಾಡಿ ಇಟ್ಕೋತೀನಿ. ಇದು ನಾನು ಬ್ಯಾಂಗ್ಳೂರಲ್ಲಿ ಇದ್ದಾಗಲೇ ಇತ್ತು, ಅದಕ್ಕೆ ಏನು ಜಾಸ್ತಿ ತೊಗೊಂಡು ಬಂದಿಲ್ಲ. ಅವಲಕ್ಕಿ ಆಗಿರ್ಬೋದು, ಎಲ್ಲ ಕೂಡ ಏನು ಜಾಸ್ತಿ ಬೇಕು ರೀಫಿಲ್ ಮಾಡಿ ಆದಮೇಲೆ ಉಳಿದಿರೋದನ್ನು ನಾನು ಈ ಥರ ಸ್ಟೋರ್ ಮಾಡಿ ಇಟ್ಕೊಳ್ತೀನಿ. ಯಾಕಂದರೆ ನಮಗೆ ಬೇಕಾದಾಗ ನಾವು ಯೂಸ್ ಮಾಡ್ಕೋಬೋದು. ನಾನು ಈ ಥರ ಕ್ಲಿಪ್ಪನ್ನು ಹಾಕಿ ಇಟ್ಕೊಂಡಿದ್ದೀನಿ. ಸೊ ನಿಮಗೂ ಕೂಡ ಯೂಸ್ ಆಗುತ್ತೆ. ನೀವು ಕೂಡ ಡಿಮಾರ್ಟ್ ಅಥವಾ ಎಲ್ಲಾದರೂ ಹೊರಗಡೆ ನಿಮಗೆ ಸಹ ಸಿಕ್ಕಿದರೆ ಈ ಥರ ಕ್ಲಿಪ್ಪನ್ನು ತೊಗೊಳ್ಳಿ, ತುಂಬ ಚೆನ್ನಾಗಾಗುತ್ತೆ, ಏರ್ ಟೈಟ್ ಆಗಿ ಇರುತ್ತೆ. ಹಾಗೆ ಇದು ಬಂದು ಟ್ಯಾಂಗ್ ಅಂತ ಅಂದ್ಬಿಟ್ಟು ಮ್ಯಾಂಗೋ ಫ್ಲೇವರ್ ಇದ್ದು ಜ್ಯೂಸ್ ತುಂಬ ಚೆನ್ನಾಗಾಗುತ್ತೆ. ನಾನು ರೀಸೆಂಟಾಗಿ ಅಂದರೆ ಒಂದು ರೀಸೆಂಟಾಗಿ ಇದನ್ನು ತೊಗೊಂಬಂದಿರುವಂಥದ್ದು, ತುಂಬ ಚೆನ್ನಾಗಾಗುತ್ತೆ. ಇಲ್ಲಿ ಇಷ್ಟೊಂದು ಕೆಲಸಗಳಿದ್ದಾವೆ ನೋಡ್ಬೋದು, ಪಾತ್ರೆ ಎಲ್ಲ ವಾಶ್ ಮಾಡಬೇಕು. ಹಾಗೆ ಇಲ್ಲಿ ಆ ವಾಟರ್ ಬಾಟಲ್ಸ್ನೆಲ್ಲ ತೆಗೆದಿಟ್ಟಿದ್ದೀನಿ, ಅದನ್ನು ವಾಟರ್ ಫಿಲ್ ಮಾಡಬೇಕು, ಅದಕ್ಕೋಸ್ಕರ ನಾನೆಲ್ಲ ತೆಗೆದು ಈಚೆ ಇಟ್ಕೊಂಡಿದ್ದೀನಿ. ಸೊ ನಾನು ಹೇಳ್ದ ಹಾಗೆ ಅದು ಟ್ಯಾಂಗ್ ಅನ್ನುವಂಥ ಒಂದು ಜ್ಯೂಸ್ ತುಂಬ ಚೆನ್ನಾಗಿರುತ್ತೆ. ಸೊ ಕಿಚನನ್ನು ನೀವು ನೋಡಬಹುದು ಎಷ್ಟು ಮೆಸ್ಸಿ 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 ಇದೆ ಅಂತ. ಇವಾಗ ಒಂದೊಂದೇ ಏನು ಡಬ್ಬದಲ್ಲಿ ಏನೆಲ್ಲ ಖಾಲಿಯಾಗಿ ಹೋಗಿದೆ ಅದಕ್ಕೆ ಒಂದೊಂದೇ ರೀಫಿಲ್ ಮಾಡ್ತಾ ಇದ್ದೀನಿ. ಯಾಕಂದರೆ ಎಲ್ಲ ಮುಗ್ದ್ಮೇಲೆ ರೀಫಿಲ್ ಮಾಡೋಣ ಅಂತ, ಅಂದರೆ ಆವಾಗವಾಗ ರೀಫಿಲ್ ಮಾಡೋದಕ್ಕಿಂತ ಒಮ್ಮೆ ಸಲ ಮುಗ್ದ್ಮೇಲೆ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಮನೆಯಲ್ಲಿ ಹೆಣ್ಮಕ್ಳಿಗೆ ಎಷ್ಟು ಕೆಲಸ ಮಾಡಿದ್ರೂ ಕೂಡ ಮುಗಿಯೋದೇ ಇಲ್ಲ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ. ಸೊ ಎಷ್ಟು ಕೆಲಸ ಮಾಡಿದ್ರಲ್ಲೂ ಕೂಡ ಕಿಚನಲ್ಲಿ ಕ್ಲೀನಿಂಗ್ ಅಂತ ಕೂತ್ಕೊಂಡ್ಬಿಟ್ರೆ ನಮಗೆ ಟೈಮ್ ಹೋಗೋದೇ ಗೊತ್ತಾಗಲ್ಲ. ಅಲ್ಲಿ ಇಲ್ಲಿ ಅಂತ ಎಲ್ಲ ಕಾಣಿಸುತ್ತೆ. ಒಂದೊಂದೇ ಕ್ಲೀನಿಂಗ್ ಮಾಡ್ತಾ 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 ಟೈಮ್ ಹೋಗೋದೇ ಗೊತ್ತಾಗಲ್ಲ. ಸೊ ಮನೆಯಲ್ಲಿ ದಿನನಿತ್ಯ ನಾವು ಕೆಲಸ ಮಾಡೋದನ್ನೇ ಮಾಡಿದ್ರೂ ಕೂಡ ನಮಗೆ ಟೈಮ್ ಅನ್ನೋದು ಸಾಕಾಗೋದೇ ಇಲ್ಲ. ಸೊ ನಾನಿವತ್ತು ಇಲ್ಲಿ ಸ್ಪೂನ್ಗಳೆಲ್ಲ ನೋಡಿ ಇದನ್ನೆಲ್ಲ ಕೂಡ ತೆಗೆದು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಇಲ್ಲಿ ನನಗೆ ಬಂದಮೇಲೆ ಸ್ವಲ್ಪ ಕಾಕ್ರೋಚ್ ಅಂದರೆ ಜಿರಳೆ ಸ್ವಲ್ಪ ಸಮಸ್ಯೆ ಜಾಸ್ತಿ ಇದೆ ಅನ್ಸುತ್ತೆ. ಅಂದರೆ ತುಂಬ ಬರುತ್ತೆ ಒಂದೊಂದ್ಸಲ ಚಿಕ್ಕ ಚಿಕ್ಕ ಜಿರಳೆಗಳು ಹೊರಗಡೆಯಿಂದ ಬರ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಎಲ್ಲ ಕೂಡ ಒಮ್ಮೆ ತೆಗೆದ್ಬಿಟ್ಟು ನೀಟಾಗಿ ಕ್ಲೀನ್ ಮಾಡಿ ಹಿಟ್ಟು ಅದು ಬರುತ್ತಲ್ಲ ಡಾಟ್ ಡಾಟ್ ಇಡುವಂಥದ್ದು, ಸೊ ಕಾಕ್ರೋಚ್ಗೆ ಅದು ತುಂಬ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ನಾನು ಇಲ್ಲಿ ಇಟ್ಟು ಇಡ್ತಾ ಇದ್ದೀನಿ. ಎಲ್ಲನೂ ಕೂಡ ನೀಟಾಗಿ ಒಮ್ಮೆ ತೆಗೆದು ಅದನ್ನು ಚೆನ್ನಾಗಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಮನ್ಸು ಬಂದಾಗ ಕೆಲಸ ಮಾಡಿದ್ರೆ ನೀಟಾಗಿರುತ್ತೆ. ಅಂದರೆ ಮಾಡಬೇಕು ಅಂತ ಮಾಡಿದ್ರೆ ಚೆನ್ನಾಗಿರುತ್ತೆ, ಮಾಡಬೇಕಲ್ಲಪ್ಪ ಅಂತ ಕೆಲಸವನ್ನು ಮಾಡೋದಕ್ಕೆ ಶುರು ಮಾಡಿದ್ರೆ ಇಂಟ್ರೆಸ್ಟೇ ಹೋಗ್ಬಿಡುತ್ತೆ. ಸೊ ಹಾಗಾಗಿ ಸ್ವಲ್ಪ ಇವತ್ತು ನಾನು ಫುಲ್ ಕ್ಲೀನಿಂಗ್ಗೆ ಅಂತಲೇ ಟೈಮ್ ಕೊಟ್ಟು ಮಾಡ್ತಾ ಇರುವಂಥದ್ದು. ಇದನ್ನೆಲ್ಲ ಕೂಡ ನೀಟಾಗಿ ಕ್ಲೀನ್ ಮಾಡಬೇಕು. ಯಾಕಂದರೆ ನಾವು ಮನೆಗೆ ಬಂದಾಗ ಎಷ್ಟು ಚೆನ್ನಾಗಿತ್ತು ಮನೆ, ಆ ಥರ ಬಿಟ್ಟು ಕೊಟ್ಟಾಗಲೂ ಹಾಗೆ ಇರಬೇಕು. ಸೊ ನಮ್ಮಿಂದ ಯಾವ ಫಾಲ್ಟ್ ಕೂಡ ಇರಬಾರ್ದಲ್ವ. ಸೊ ಹಾಗಾಗಿ ಆವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀನಿ. ಸೊ ಅಲ್ಲೆಲ್ಲ ಕ್ಲೀನ್ ಮಾಡಿ ಎಲ್ಲನೂ ಕೂಡ ಸ್ಪೂನ್ ಆಗಿರಬಹುದು ಎಲ್ಲ ಕೂಡ ತೆಗೆದ್ಬಿಟ್ಟು ಕೆಳಗಡೆ ಬಟ್ಲು ಎಲ್ಲ ಇತ್ತು ಅದನ್ನು ಕೂಡ ಎತ್ತಿ ಇಡ್ತಾ ಇದ್ದೀನಿ. ಸೊ ಅಲ್ಲಿ ಕೂಡ ಕ್ಲೀನ್ ಮಾಡ್ಕೊಳ್ಳೋಣ ಅಂತ. ಒಮ್ಮೆ ನಾವು ಕ್ಲೀನಿಗೆ ಅಂತ ಕೂತ್ಕೊಂಡು ಬಿಟ್ಟರೆ ಎಲ್ಲ ಕೂಡ ಒಮ್ಮೆ ನೀಟಾಗಿ ಕ್ಲೀನ್ ಮಾಡ್ಕೊಬಹುದು. ಸೊ ಇದು ನೋಡಿ, ಇದನ್ನು ನಾನು ತೊಗೊಂಡಿರುವಂಥದ್ದು ಚಪಾತಿ ಬೇಯಿಸೋಕ್ಕೆ ಅಂತ ತೊಗೊಂಡಿರುವಂಥದ್ದು. ಬಟ್ ಇದನ್ನು ಹೇಗಾಗಿದೆ ಅಂತ ತೋರಿಸ್ತೀನಿ, ನೋಡ್ತಾ ಇರಬಹುದು. ನನಗೆ ಡಿಮಾರ್ಟಲ್ಲಿ ನೋಡಿದ ತಕ್ಷಣ ಬೇಕು ಚಪಾತಿ, ನಾನು ತುಂಬ ಕಡೆ ನೋಡಿದ್ದೀನಿ ಚಪಾತಿ ಉಬ್ಬುತ್ತಲ್ವ, ಉಬ್ ಆ ಥರ ಬರುತ್ತೆ ಅಂತ ತೊಗೊಂಡಿರುವಂಥದ್ದು. ಬಟ್ ಹೇಗಾಗಿದೆ ಅನ್ನೋದು ನೀವು ನೋಡ್ಬೋದು. ಸೊ ಅಲ್ಲೆಲ್ಲ ಕಿಚನಲ್ಲಿ ಸ್ವಲ್ಪ ಕೆಲಸವನ್ನು ಮಾಡಿ ಬಿಟ್ಟು ಬಂದಾಗ ನನಗೆ ಈ ಫ್ಯಾನ್ ಕಾಣಿಸ್ತು. ಸೊ ಫ್ಯಾನನ್ನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡೆ. ಆಲ್ಮೋಸ್ಟ್ ಒಂದು ವರ್ಷದ ಮೇಲಾಗೋಯ್ತು ಅನಿಸುತ್ತೆ, ನಾನು ಬ್ಯಾಂಗ್ಳೂರಿಂದ ಬಂದೆ ಒಂದು ವರ್ಷ ಆಯಿತು. ಸೊ ಹಾಗಾಗಿ ಇದನ್ನು ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ಸೊ ಎಲ್ಲ ಕೆಲಸನೂ ಗೊತ್ತಿರಬೇಕು, ಹೆಣ್ಮಕ್ಳಿಗೆ ಎಲ್ಲ ಕೆಲಸನೂ ಗೊತ್ತಿರಬೇಕು, ಯಾವಾಗಲೂ ಗಂಡು ಮಕ್ಕಳನ್ನೇ ಡಿಪೆಂಡ್ ಆಗಿರೋದಕ್ಕಾಗಲ್ಲ. ಸೊ ಹಾಗಾಗಿ ನಾನು ಇದನ್ನು ಕ್ಲೀನ್ ಮಾಡ್ತಾ ಇರುವಂಥದ್ದು. ತುಂಬ ಅಂದರೆ ತುಂಬ ಡಸ್ಟ್ ಇದೆ. ಈವನ್ ನಾನು ಕರ್ಟನ್ ಕೂಡ ವಾಶ್ ಮಾಡಿ ಹಾಕಿದಾಗ ಸಿಕ್ಕಾಪಟ್ಟೆ ಡಸ್ಟ್ ಇದೆ ಹೊರಗಡೆಯಿಂದ. ಅದು ಎಲ್ಲಿಂದ ಬರುತ್ತೋ ಗೊತ್ತಿಲ್ಲ, ಬಾಗಿಲು ಒಳಗಡೆ ಕ್ಲೋಸ್ ಆಗಿರುತ್ತೆ, ಆದರೂ ಸಿಕ್ಕಾಪಟ್ಟೆ ಧೂಳು ಬರುತ್ತೆ. ನೀವು ನೋಡ್ಬೋದು, ಇದರ ಫ್ಯಾನ್ ನೋಡ್ತಾ ಇದ್ದೀರಾ ಹೇಗಾಗೋಗಿದೆ ಅಂತ. ಇದನ್ನು ವಾಶ್ ಮಾಡಿ ಆದಮೇಲೆ ನಿಮಗೆ ತೋರಿಸ್ತೀನಿ ಹೇಗಾಗಿದೆ ಅನ್ನೋದನ್ನು ಕೂಡ. ಸಿಕ್ಕಾಪಟ್ಟೆ ಧೂಳು ನೋಡಿ, ಈ ಥರ ಎಲ್ಲ ನಾವು ವಾಶ್ ಮಾಡ್ತಾನೆ ಇರಬೇಕಾಗತ್ತೆ. ಯಾಕಂದರೆ ಆ ಧೂಳೇ, ಆ ಗಾಳಿನೇ ನಾವು ಸೇವನೆ ಮಾಡುವಂಥದ್ದು, ನಾವು ತಗೊಳ್ಳುವಂಥದ್ದು. ಸೊ ಅದು ನಮ್ಮ ಮೂಗಿನ ಮುಖಾಂತರ ನಮ್ಮ ದೇಹಕ್ಕೆ ಹೋಗುತ್ತೆ. ನೋಡಿ, ನಾನು ವಾಶ್ರೂಮಲ್ಲಿ ಎಲ್ಲ ಕ್ಲೀನ್ ಮಾಡ್ತಾ ಇರುವಂಥದ್ದು ನೀವು ನೋಡ್ತಾ ಇರ್ಬೋದು. ನೋಡಿ ಎಷ್ಟು ಧೂಳು ಇತ್ತು ಅಂದರೆ ಎಲ್ಲ ಬಾತ್ರೂಮ್ ಕೂಡ ಇದನ್ನೆಲ್ಲ ಆದಮೇಲೆ ಕ್ಲೀನ್ ಮಾಡಬೇಕು. ನೋಡಿ, ಇದನ್ನು ವಾಶ್ ಮಾಡಿ ಆದಮೇಲೆ ಹೇಗಾಗಿದೆ ಅಂತ, ಬಿಫೋರ್ ಇದ್ದದಕ್ಕೂ ಆಫ್ಟರ್ ವಾಶ್ ಮಾಡಿ ಇರೋದಕ್ಕೂ ಕೂಡ ಎಷ್ಟು ವ್ಯತ್ಯಾಸ ಇದೆ ಅಂತ ನೀವು ಗಮನಿಸ್ಬೋದು. ಇದನ್ನು ಸ್ವಲ್ಪ ಹೊರಗಡೆ ಇಡೋಣ ಅಂತ ತೊಗೊಂಡು ಬಂದು ಇಡ್ತಾ ಇದ್ದೀನಿ. ಸಿಕ್ಕಾಪಟ್ಟೆ ಬಿಸಿಲು, ಮುಂಬೈ ವೆದರ್ ಅಂತೂ ಸಿಕ್ಕಾಪಟ್ಟೆ ಬಿಸಿಲು ಇದೆ. ಎಲ್ಲ ಟ್ಯಾನ್ ಆಗೋಗ್ಬಿಟ್ಟು ಯಾವ ಥರ ಆಗೋಗ್ಬಿಟ್ಟಿದೆ ಅಂದರೆ ನಿಜವಾಗ್ಲೂ ಹೊರಗಡೆ ಹೋಗೋದಕ್ಕೆ ಆಗಲ್ಲ, ಅಷ್ಟು ಹ್ಯುಮಿಡಿಟಿ ಕೂಡ ಇದೆ, ಸಿಕ್ಕಾಪಟ್ಟೆ ಬಿಸಿಲು ಕೂಡ ಇದೆ.
ಸೊ ಅದನ್ನೆಲ್ಲ ಸ್ವಲ್ಪ ಒಣಗಿದ ನಂತರ ನಾನು ಇದನ್ನು ಫಿಟ್ ಮಾಡ್ತಾಯಿದ್ದೀನಿ. ಮತ್ತೆ ಅದನ್ನು ಮಾಡಬೇಕಲ್ವಾ. ಸೊ ಇಲ್ಲಿ ನೋಡ್ಬೋದು ಕೂದಲು ಎಲ್ಲ ಕೂಡ ಸಿಕ್ಕಾಕೊಂಡಿದೆ ಇದರಲ್ಲಿ. ಆದಷ್ಟು ತೆಗೆದು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಫಸ್ಟು ಯಾವ ರೀತಿ ಅದನ್ನು ಹೇಗಿತ್ತು ಅದನ್ನು ಮತ್ತೆ ಬ್ಯಾಕ್ ಅದೇ ಥರ ನಾವು ಫ್ಯಾನನ್ನು ಮಾಡಬೇಕಲ್ವ. ಸೊ ಎಲ್ಲನೂ ಕೂಡ ಕಲ್ತ್ಕೊಂಡಿದ್ದೀನಿ. ಯಾಕಂದರೆ ಯಾವಾಗಲೂ ನಾವು ಹೇಳೋದಕ್ಕಾಗಲ್ಲ ಕ್ಲೀನ್ ಮಾಡಿ ಅಂತ, ಹಾಗಾಗಿ ನಾನೇ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಒಂದು ವರ್ಷದ ಮೇಲೆ ಈ ಫ್ಯಾನನ್ನು ಕ್ಲೀನ್ ಮಾಡ್ತಾ ಇರುವಂಥದ್ದು. ತುಂಬ ಚೆನ್ನಾಗಾಗಿತ್ತು, ಖುಷಿ ಆಯಿತು ನೋಡೋದಕ್ಕೆ. ಎಷ್ಟು ಧೂಳಿತ್ತು ಅಂತ ಅಂದರೆ ಸಿಕ್ಕಾಪಟ್ಟೆ ಧೂಳು ಇತ್ತು, ಮನೆ ಪೂರ್ತಿ ಕಸ ತುಂಬಿ ತುಳುಕ್ತಾ ಇದೆ. ಮಕ್ಕಳು ಇದ್ದರೆ ಹಾಗೆ ಅಲ್ವಾ, ಮನೆಯಲ್ಲಿ ಪೇಪರ್ ಕಟ್ಟಿಂಗು ಅದು ಇದು ಅಂತ ನಡೀತಾನೆ ಇರುತ್ತೆ. ಸೊ ಹಾಗಾಗಿ ವಾರಕ್ಕೊಂದ್ಸಲ ಅಂತ ಡೀಪ್ ಕ್ಲೀನಿಂಗ್ ಮಾಡೋಣ ಅಂತ ಅಂದ್ಕೊಂಡು ಮಾಡ್ತಾ ಇದ್ದೀನಿ. ನೋಡ್ಬೋದು ನೋಡಿ, ಫುಲ್ ಕಂಪ್ಲೀಟಾಗಿ ನಾನು ತೋರಿಸ್ತಾ ಇರೋವಂಥದ್ದು ಹೇಗೆ ಕಾಣಿಸ್ತಾ ಇದೆ ಅಂತ. ಬಿಫೋರ್ ತೋರಿಸೋದಕ್ಕೂ ಆಫ್ಟರ್ ತೋರಿಸೋದಕ್ಕೆ ಹೇಗಾಗಿದೆ ಅಂತ ಕಮೆಂಟ್ ಮಾಡಿ. ಇದಕ್ಕೆ ಮೋರ್ ದ್ಯಾನ್ ಟೆನ್ ಇಯರ್ಸ್ ಜಾಸ್ತಿ ಆಯಿತು ಈ ಫ್ಯಾನಿಗೆ, ಆದರೂ ಕೂಡ ಚೆನ್ನಾಗಿದೆ. ಸೊ ಇಲ್ಲಿ ಕೂಡ ಅಷ್ಟೇ ನಾನು ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಹೊರಗಡೆ ನೀವು ನೋಡ್ಬೋದು ಸಿಕ್ಕಾಪಟ್ಟೆ ಧೂಳು ಅಂದರೆ ಧೂಳು, ಅದಕ್ಕೋಸ್ಕರ ನಾನು ವಾಶ್ ಮಾಡಿ ಇಡ್ತಾ ಇದ್ದೀನಿ. ಸೊ ಇದು ನೈಟ್ ತೆಗೆದಿರುವಂಥದ್ದು. ಆಫ್ಟರ್ ಎಲ್ಲ ವಾಶ್ ಕ್ಲೀನಿಂಗ್ ಎಲ್ಲ ಆದಮೇಲೆ ಹೇಗಿದೆ ಅನ್ನೋದನ್ನು ನೀವು ನೋಡಬಹುದು. ನೋಡ್ತಾ ಇದ್ದೀರಲ್ವಾ, ಎಲ್ಲ ಕ್ಲೀನಾಗಿ ನೋಡಿ ಬೌಲ್ಸ್ನ ಈ ಥರ ನಾನು ಜೋಡಿಸಿ ಇಟ್ಕೊಂಡಿದ್ದೀನಿ. ಸಿಂಪಲ್ ಆಗಿರುತ್ತೆ ಇವತ್ತಿನ ವ್ಲಾಗ್, ತುಂಬ ಸಿಂಪಲ್ ಆಗಿತ್ತು. ಸೊ ನಿಮ್ಮೆಲ್ರಿಗೂ ಕೂಡ ವೀಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.